ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ನೂತನ ವರ್ಷಾಚರಣೆ ಹಿನ್ನೆಲೆಯಲ್ಲಿ ನಂದಿಬೆಟ್ಟದಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿದೆ. ವಿಶ್ವವಿಖ್ಯಾತ ನಂದಿಗಿರಿ ಧಾಮದಲ್ಲಿ ತುಂಬಿ ತುಳುಕ್ತಾ ಇರೋ ಪ್ರವಾಸಿಗರು. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಬೆಟ್ಟದ ಮಾರ್ಗ ಮಧ್ಯದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಾಹನಗಳ ನಿಲುಗಡೆಗೆ ಜಾಗವಿಲ್ಲದೆ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಟ್ರಾಫಿಕ್ ನಿಯಂತ್ರಿಸಲು ಕೆಎಸ್ಡಿಡಿಸಿ ಸಿಬ್ಬಂದಿ ಹಾಗೂ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಟಾಪ್ ಹಿಲ್ ಮೇಲೆ ಹೌಸ್ಫುಲ್ ಆದಂತಹ ಪಾರ್ಕಿಂಗ್ ಲಾಟ್ ಆದ್ರಿಂದ ಕೆಳಗಡೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ನಂದಿ ಬೆಟ್ಟದಲ್ಲಿ ಎಲ್ಲೇ ನೋಡಿದ್ರು ಜನವೋ ಜನ. ಬೆಳಗ್ಗೆ 3 ಗಂಟೆಯಿಂದಲೇ ಪ್ರವಾಸಿಗರು ಕಾಯ್ತಾ ಇದ್ರು. ಬೆಳಗ್ಗೆ 6 ಗಂಟೆಗೆ ಗೇಟ್ ಓಪನ್ ಮಾಡ್ತಾ ಇದ್ದಂತೆ ನಂದಿ ಬೆಟ್ಟಕ್ಕೆ ಸವಾರರು ನುಗ್ಗಿದ್ದಾರೆ. ಹೊಸ ವರ್ಷದ ಮೊದಲ ದಿನ ನಂದಿಗಿರಿ ಧಾಮದಲ್ಲಿ ಕಾಲ ಕಳೆಯಲು ಜನ ಹರಿದು ಬಂದಿದ್ದಾರೆ. ಪ್ರೇಮಿಗಳಿಂದಲೇ ನಂದಿ ಹಿಲ್ಸ್ ತುಂಬಿ ತುಳುಕ್ತಾ ಇದೆ. ಬೆಂಗಳೂರಿಗರ ಹಾಟ್ಸ್ಪಾಟ್ ಆಗಿರುವ ನಂದಿ ಹಿಲ್ಸ್ನಲ್ಲಿ ಇದೀಗ ಜನವೋ ಜನ.